ಇದೀಗ ಡ್ರೋನ್ ಪ್ರತಾಪ್ ಅವರಿಗೆ ಎಲ್ಲರ ಒಂದು ಆರೋಪದ ಮೇಲೆ, ಮೆಜಾರಿಟಿ ಮೇಲೆ ಶ್ರುತಿ ಮೇಡಮ್ ಅವರು ಪ್ರಶ್ನೆ ಮಾಡಿದ್ದಾರೆ, ಮಾತನ್ನ ರೈಸ್ ಮಾಡಿದ್ದಾರೆ. ಏನ್ ಪ್ರತಾಪ್, ನೀವು ಅನುಕಂಪದ ಮೇಲೆ ಇದ್ದೀರಂತೆ, ಈಗ ಒಂದು ಹಳ್ಳಿ ಭಾಷೆ ಇಂಪ್ರೆಸ್ ಮಾಡೋಕ್ಕೆ ಮಾತನಾಡ್ತಿದ್ದೀರಂತೆ, ಇಷ್ಟು ದಿವಸಗಳ ಕಾಲ ಇಲ್ದಿರುವಂಥ ಭಾಷೆ ಈಗ ಹಳ್ಳಿ ಭಾಷೆ ಯಾಕೆ ಶುರು ಮಾಡಿದ್ದೀರಾ, ಎಲ್ಲರೂ ಕೂಡ ನಿಮ್ಮ ಮೇಲೆ ಕಂಪ್ಲೇಂಟ್ ಹೇಳ್ತಿದ್ದಾರಲ್ಲ, ಏನ್ ಪ್ರತಾಪ್ ಇದು ಅಂತ ಶ್ರುತಿ ಮೇಡಮ್ ಪ್ರಶ್ನೆ ಮಾಡ್ತಾರೆ. ಮೇಡಮ್, ನಾನು ಕೂಡ ಹಳ್ಳಿಯಲ್ಲೇ ಹುಟ್ಟಿದವನು, ನನಗೂ ಕೂಡ ಚೆನ್ನಾಗಿ ಹಳ್ಳಿ ಭಾಷೆ ಬರುತ್ತೆ, ಮಾತನಾಡಿದ್ರೆ ಏನು ತಪ್ಪು, ನಾನೇನು ಇಂಪ್ರೆಸ್ ಮಾಡೋಕ್ಕೆ ಮಾತನಾಡ್ತಿಲ್ಲ, ನನಗೆ ಯಾವಾಗ ಬೇಕು ಅವಾಗ ಮಾತನಾಡ್ತೀನಿ, ಮಾತನಾಡೋದು ತುಂಬ ತುಂಬಾ ಕಷ್ಟನಾ, ಸೊ ಅದು ಕೂಡ ಈಸಿನೇ, ಅದು ಕೂಡ ನಾನು ಮಾತನಾಡೋಕ್ಕೆ ನನಗೆ ಇಷ್ಟ ಆಗುತ್ತೆ. ಸೊ ಹೀಗಾಗಿ ನನಗೆ ಯಾವಾಗ ಇಷ್ಟ ಆಗುತ್ತೆ, ನನಗೆ ಯಾವಾಗ ನಾನು ಯಾವಾಗ ಎಕ್ಸೈಟ್ಮೆಂಟ್ ಆಗ್ತೀನಿ ಅವಾಗ ನಾನು ಮಾತನಾಡ್ತೀನಿ, ಅದರಲ್ಲಿ ಏನು ತಪ್ಪಿದೆ? ಸೊ ಅದನ್ನೆಲ್ಲ ಇವರು ಕೆತ್ಕೆ ಕೆಕ್ಕಿ ಎಲ್ಲಿಂದ ಎಲ್ಲಿ ಬೇಕು ಅಲ್ಲಿ ಪೋಣಿಸ್ತಾ ಇದ್ದಾರೆ. ಸೊ ಇವ್ರು ಬೇಕು ಬೇಕು ಅಂತಲೇ ಈ ರೀತಿ ಮಾಡ್ತಿರೋದು. ಸೊ ಈಗೆಂದು ಡ್ರೋನ್ ಪ್ರತಾಪ್ ಅವರು ಕೂಡ ವಾದ ಮಾಡ್ತಾರೆ. ಡ್ರೋನ್ ಪ್ರತಾಪ್ ಅವರೇ, ನೀವು ಎಲ್ಲರ ಒಂದು ಮಾತನ್ನ ಪಾಲಿಸಬೇಕಾಗುತ್ತೆ, ಎಲ್ಲರೂ ಕೂಡ ಅದೇ ಕಂಪ್ಲೇಂಟನ್ನು ಹೇಳ್ತಿದ್ದಾರೆ ಅಂದರೆ ಅಲ್ಲೇನೋ ಒಂದು ಇರುತ್ತೆ. ಸೊ ಅದಕ್ಕೆ ನಾನು ಕೂಡ ವಾಯ್ಸ್ ರೈಸ್ ಮಾಡಿ ಮಾತನಾಡ್ತಿರೋದು. ಏನಾಯಿತು ಪ್ರತಾಪ್, ಕರೆಕ್ಟಾಗಿ ಹೇಳಿ. ಸೊ ಈಗೆಂದು ಶ್ರುತಿ ಮೇಡಮ್ ಅವರು ಕೂಡ ವಾಯ್ಸ್ ರೈಸ್ ಮಾಡಿ ಮಾತನಾಡ್ತಾರೆ, ಅವಾಜನ್ನು ಹಾಕ್ತಾರೆ. ಡ್ರೋನ್ ಪ್ರತಾಪ್ ಅವರಿಗೆ ಏನು ಮಾತನಾಡಬೇಕು ಅಂತ ಗೊತ್ತಾಗೋದಿಲ್ಲ. ಎಲ್ಲರೂ ಕೂಡ ಒಟ್ಟಿಗೆ ಟಾರ್ಗೆಟ್ ಮಾಡೋದು ಎಷ್ಟಾಗ್ಬೋದು ನೋಡಿ. ಈ ಕಡೆ ವರ್ತೂರ್ ಸಂತೋಷ್ ಅವರು ಕೂಡ ಡ್ರೋನ್ ಪ್ರತಾಪ್ ಅವರ ಮೇಲೆ ಹಲ್ಲೆ ಮಾಡ್ತಿದ್ದಾರೆ, ಅಂದರೆ ಟಾರ್ಗೆಟ್ ಮಾಡ್ತಿದ್ದಾರೆ. ಅವನು ಕಂಪ್ಲೀಟ್ ಆಗಿ ಬದಲಾಗಿದ್ದಾನೆ, ಆಟಿಟ್ಯೂಡ್ ಚೇಂಜ್ ಆಗಿದೆ, ಹಾಗೆ ಹೇಗೆ ಅಂತ ನಮ್ಮ ಮಾತನ್ನು ಕೂಡ ತಿಳಿಸ್ತಾ ಇದ್ದಾರೆ. ಇದು ಡ್ರೋನ್ ಪ್ರತಾಪ್ಗೆ ಸ್ವಲ್ಪ ರೀತಿಯಲ್ಲಿ ಬೇಸರ ಆಗುತ್ತೆ. ವರ್ತೂರನ್ನ ಕೂಡ ಈ ರೀತಿ ಹೇಳ್ಬಿಟ್ರಲ್ಲ ನನ್ನ ಮೇಲೆ ಅಂತ. ಏನು ಮಾಡೋಕ್ಕಾಗಲ್ಲ, ಫ್ರೆಂಡ್ಶಿಪ್ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಈಗ ನಡೆಯೋದಿಲ್ಲ, ಇಂಡಿವಿಜುವಲ್ ಆಗಿ ಆಟ ಆಡಬೇಕಾಗುತ್ತೆ.